ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋ ಅಂಥದ್ದು ಈ ಎದುರಾಳಿಗೆ ಯಂತ್ರ. ಅಂದರೆ ನಮಗೆ ತೊಂದರೆ ಕೊಡೋಕ್ಕೆ ಬಂದು ಮಾಡಿದ್ದಾರೆ, ನಮಗೆ ತೊಂದರೆಗಳು ಕೊಟ್ಟಿದ್ದಾರೆ, ನಮ್ಮನ್ನ ಜೀವನನ ಹಾಳು ಮಾಡ್ತಾ ಇದ್ದಾರೆ, ಭಾಳಷ್ಟು ತೊಂದರೆಗಳು ಕೊಡ್ತಾರೆ. ಮನೆ ಹತ್ರ ಅದನ್ನು ತಂದಾಕೋದು, ಇದನ್ನು ತಂದಾಕೋದು, ಮೊಟ್ಟೆ ಒಡೆಯೋದು, ನಿಂಬೆಹಣ್ಣು ಹಾಕೋದು, ಮೊಟ್ಟೆಗಳು ಒಡೆಯೋದು, ಕುಂಕುಮಗಳು ತಂದು ಹಾಕೋದು, ಇನ್ನು ಕೋಳಿ ನಾಯಿ ತಲೆ ಆಳು ಮೂಳು ಎಲ್ಲ ತಂದು ಹಾಕಿ ಎದುರಿಸ್ತಾ ಇರ್ತಾರೆ. ಒಂದು ರೀತಿ ಅವ್ರಿಗೆ ಒಂದು ಜೀವನದಲ್ಲಿ ಜಿಗುಪ್ಸೆ ಬಂದ್ಬಿಡುತ್ತೆ. ಸುತ್ತಮುತ್ತ ಅವ್ರು ಏನೋ ಕಂಡಿಡ್ಕೊಳಕ್ಕೆ ಹಾಕಿರ್ತಾರೆ, ಆದರೂ ಇದನ್ನು ಮೀರಿ ಕೆಲವರು ಇದ್ರಗಳಲ್ಲಂತೂ CC ಕ್ಯಾಮ್ರಾಗಳೆಲ್ಲ ಹಾಕಿರ್ತಾರೆ. ಅಂಥದನ್ನು ಮೀರಿ ಕೂಡ ಕೆಲವೊಂದು ವ್ಯವಸ್ಥೆ ಮಾಡ್ತಾರೆ. ಇದು ನಾನು ಸಾಕಷ್ಟು ಬಾರಿ ಕೇಳಿದ್ದೀನಿ, ಸಾಕಷ್ಟು ಬಾರಿ ಕೆಲವರು ಆ ಫೋಟೋನೇ ತಂದು ನನಗೆ ತೋರಿಸಿದ್ದಾರೆ, ಈ ರೀತಿಯೆಲ್ಲ ಮಾಡಿ ಹಾಕಿದ್ದಾರೆ ನಮ್ಮ ಮನೆ ಹತ್ರ, ಸುತ್ತೂ ಕಡೆನೂ ನಾವು CC camera ಹಾಕಿದ್ದೀವಿ, ಆದರೂ ಇದ್ರೊಳಗೆ ಏನೂ ಕಾಣಿಸ್ತಾ ಇಲ್ಲ, ಅದು ಯಾವ ರೀತಿ ಬಂದು ಹಾಕ್ತಾರೋ, ಯಾವಾಗ ಬಂದು ಹಾಕ್ತಾರೋ, ಅಲ್ಲಿ ಯಾರು ಬಂದಾರಂತ ಏನೂ ಕಾಣಲ್ಲ ನಮಗೆ ಅಂತ ಕೂಡ ಹೇಳ್ತಾರೆ. ಅದು ಸಾಕಷ್ಟು ಒಂದೊಂದು ರೀತಿಲಿ ಒಂದೊಂದು ಮಾಡ್ತಾರೆ. ಯಾಕೆಂದರೆ ನೀವು CC camera ಹಾಕ್ಕೊಂಡಿರ್ತೀರ, ಅದು ಯಾವ ರೀತಿ ಬರ್ತಾ ಅವ್ರಿಗೆ ಗೊತ್ತಿರುತ್ತೆ, ನಾವು ಹೆಂಗೆ ಮಾಡಬೇಕು, ಏನು ಮಾಡಬೇಕು, ಏನು ಕಳ್ಳನಿಗೆ ವಿದ್ಯೆ ಕಲ್ಸೋಕ್ಕಾಗುತ್ತಾ, ಆ ರೀತಿ ಅವ್ರು ಅದೇ ಇದರಲ್ಲಿ ಇರೋದ್ರಿಂದ ಅವ್ರಿಗೆ ಅದೇ ರೀತಿ ಕಲಿಸ್ಲಿಕ್ಕಾಗಲ್ಲ. ಮಾಡಬೇಕು ಅಂದಮೇಲೆ ಅವ್ರು ಯಾವುದೋ ರೀತಿ ಬರ್ತಾರೆ. ಯಾಕೆಂದರೆ ವಿದ್ಯೆ ಅಂತ ಕಲ್ತ ಮೇಲೆ ಅವ್ರಿಗೆ ಅದ್ರದ್ದೆಲ್ಲ ಗೊತ್ತಿರೋದ್ರಿಂದನೇ ಆ ವಿದ್ಯೆಗೆ ಅವರು ಕಲಿಯೋದು. ಇಂಥವ್ರಿಗೆಲ್ಲ ಏನು ಮಾಡಬೇಕು, ನಮ್ಮ ಎದುರಾಳಿಗಳನ್ನ ಅವ್ರನ್ನ ಅಂತ ಮಾಡಬೇಕು ಅಥವಾ ಅವ್ರು ನಮ್ಮ ಸುದ್ದಿಗೆ ಬರ್ದಂಗೆ ಮಾಡ್ಕೋಬೇಕು ಅಂತ ಅನ್ನೋದಿದ್ರೆ ಇದನ್ನು ಒಂದು ಒಳ್ಳೆ ಸಿದ್ಧಿ ದಿವಸ ಮಾಡಬೇಕಾಗತ್ತೆ. ಯಾವ್ದಾದ್ರು ಒಂದು ಅಮಾಸೆ ಅಥವಾ ಗ್ರಹಣ, ಸೂರ್ಯಗ್ರಹಣ, ಚಂದ್ರಗ್ರಹಣ, ಈ ಅಷ್ಟಮಿಗಳು, ಭಾನುವಾರ, ಗುರುವಾರ ಇಂಥದ್ದು ದಿವಸದಲ್ಲಿ ನೋಡಿ ಒಂದು ಒಳ್ಳೆ ಸಿದ್ಧಿಯಾದಿಂದಲೇ ಕೆಲವು ಮೂಲಿಕೆಗಳು ತರಬೇಕು. ಒಳ ಮುಚ್ಚುಗ, ಹೊರ ಮುಚ್ಚುಗ ಸಾಮಾನ್ಯಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ. ಒಳ ಮುಚ್ಚುಗ ನಮ್ಗೆ ಮಾಮೂಲಿ ಸಿಗುತ್ತೆ. ಈ ಹೊರ ಮುಚ್ಚುಗ ಸಿಕ್ಕೋದು ಕಷ್ಟ, ಕೆಲವರು ಸಿಗುತ್ತೆ, ಅದು ನಮ್ಮ ಒಂದು ಇದರಲ್ಲಿ ಸಿಕ್ಕಲ್ಲ, ಬೇರೆ ಒಂದು ಇದರಲ್ಲಿ ನಿಮ್ಗೆ ಸಿಗುತ್ತೆ, ಬೇರೆ ರಾಜ್ಯಗಳಲ್ಲಿ ಅಲ್ಲಿ ಸಿಗುತ್ತೆ ನಿಮಗೆ ಅದು. ಮತ್ತು ಉತ್ತರಾಣಿ ಬೇರು ತಗೋಬೇಕಾಗುತ್ತೆ. ಇದನ್ನು ಮೂರು ಕೂಡ ಒಂದು ಒಳ್ಳೆ ಸಿದ್ಧಿದಿಂದಲೇ ನೋಡಿ ತರಬೇಕು. ಮತ್ತು ಇದಕ್ಕೊಂದು ಯಂತ್ರಕ್ಕೆ ಭೋಜಪತ್ರೆ ಆಗ್ಬೋದು ಅಥವಾ ತಗಡಾದರೂ ಹಾಕ್ಬೋದು, ಅಥವಾ ಭೋಜಪತ್ರೆ ನಿಮ್ಗೆ ಯಾವ್ದಾದ್ರು ಆಗುತ್ತೋ ಅದನ್ನು ಕೂಡ ಮಾಡ್ಕೋಬೋದು. ಇದನ್ನಿಷ್ಟು ತಗೋಬೇಕಾಗುತ್ತೆ. ಇದನ್ನಿಷ್ಟು ತಗೊಂಡು ನೀವು ಒಂದು ಸಿದ್ಧಿಯಾದಿಂದಲೇ ಇದನ್ನು ನಿಮಗೆ ಯಾವ ರೀತಿ ಅವ್ರಿಗೆ ತೊಂದರೆ ಕೊಡಬೇಕು ಅಂದ್ಕೊತೀರ, ಯಾವ ರೀತಿ ನೀವು ಅವ್ರಿಗೆ ನಿಮಗೆ ಜೀವನನ ಹಾಳು ಮಾಡಿದಾರೋ ಅಂಥವ್ರಿಗೆ ನೀವು ಇದನ್ನು ಕೆಲವು ಒಂದು ವ್ಯವಸ್ಥೆ ಮಾಡಿ ಮಾಡಬೇಕಾಗತ್ತೆ. ಇದಕ್ಕೆ ಮಂತ್ರ ಕೂಡ ಇದೆ, ನಾನು ಕೊನೆಯದಾಗಿ ಹೇಳ್ತೀನಿ. ನೀವು ಸ್ಕಿಪ್ ಮಾಡದೆ ನೋಡಿದ್ರೆ ಈ ಒಂದು ಮಂತ್ರ ನಿಮಗೆ ಕೊನೆಯದಾಗಿ ಸಿಗುತ್ತೆ. ಇದು ಇನ್ನೂ ಸಾಕಷ್ಟು ಕೆಲಸಗಳಿಗೆಲ್ಲ ಬರೆ. ನಿಮ್ಮ ಆ ಶತ್ರು ನಿಮ್ಮ ಒಂದು ಆ ಸಹವಾಸಕ್ಕೆ ಬರದೆ, ನಿಮ್ಮ ಸುದ್ದಿಗೆ ಬರದೆ ಇರೋ ಅಂಥದ್ದು ಕೂಡ ಆಗುತ್ತೆ. ಅಂದರೆ ವೈರಿ ಸ್ತಂಭನ ಆಗ್ಬೋದು, ನಿಮಗೆ ಸರಿಯಾದ ಜನಗಳ ಒಂದು ವಶೀಕರಣ ಆಗಬೇಕು, ಜನವಶ ಅಂತ ಹೇಳ್ತೀವಿ ಅಥವಾ ಜನ ವಶೀಕರಣ ಅಂತ ಹೇಳ್ತಿದ್ವಿ. ಮತ್ತು ಕೆಲವ್ರಿಗೆ ಇನ್ನೂ ಒಂದು ಬುದ್ಧಿ ಇರುತ್ತೆ, ಈ ಜೂಜಾಟದಲ್ಲಿ ಗೆಲ್ಲಬೇಕು ಅನ್ನೋ ಸಾಕಷ್ಟು ಜನ ಕೇಳ್ತಾ ಇರ್ತೀರಾ. ಇದನ್ನು ನಾನು ಹೇಳ್ತಾ ಇರ್ತೀನಿ, ಇದನ್ನು ಬೇಡ, ಇದನ್ನು ಒಂದು ಉದ್ಯೋಗ ಮಾಡ್ಕೋಬೇಡಿ. ಏನೋ ಒಂದು ಯಾವುದೋ ಒಂದು ಹಬ್ಬದಲ್ಲಿ ಕೆಲವು ಕಡೆ ನಮ್ಮ ಉತ್ತರ ಕರ್ನಾಟಕ ಕಡೆ ಸ್ವಲ್ಪ ಇದು ದೀಪಾವಳಿ ಅಥವಾ ಉಗಾದಿಲಿ ಇದೊಂದು ಹಾಡ್ತಾರೆ, ಅದು ಅವತ್ತಿಗಷ್ಟೇ ಒಂದು ಖುಷಿಗೆ ಆಡಬೇಕು, ಬಿಡಬೇಕು. ಇದನ್ನು ಇದೇ ರೀತಿ ಹೇಳ್ಕೊಂಡು ಇವ ಎಷ್ಟೋ ಜನ ನನಗೆ ಹೇಳಿದಮ್ಮ 13 ಲಕ್ಷ ಒಬ್ಬರು ನನಗೆ ಮಂಗಳೂರವ್ರು ಒಬ್ಬರು ಇದ್ದಾರೆ, ಅವ್ರು ಹೇಳಿದ್ರೆ ನನಗೆ ಆಶ್ಚರ್ಯ, 13 ಲಕ್ಷ ನಾನು ಕಳೆದಿದ್ದೀನಿ ಅಂತ ಹೇಳ್ತಾರೆ. ಅದು ಮಾಡ್ತಾ ಇರೋದು ಒಂದು ಚಿಕ್ಕ ಕೆಲಸ, ದೊಡ್ಡ ಕೆಲಸನೂ ಅಲ್ಲ, ಅದ್ರಲ್ಲಿ ಬರುವಂಥ ದೊಡ್ಡ ಸಂಬಳನೂ ಅಲ್ಲ. ಮತ್ತು ಇನ್ನೂ ಕೆಲವರಂತೂ ಅದರಿಂದನೇ ಹಾಕಿ ಅದರಿಂದನೇ ಕಳೆದು ಕೊನೆಗೆ ಯಾರೋ ಒಬ್ಬರು ನಂಗೆ ಹೇಳಿದ್ರು, ಮತ್ತೆ ನೀನು ಕಳೆದಿರೋದು ಎಲ್ಲಿ ಕಳೆದಿದೆಯೋ ಅಲ್ಲೇ ಹುಡುಕು ಅಂತ ಹೇಳಿದರು ಅಂತ. ನನಗೆ ಅದು ಹೇಳೋಕೆ ನನಗೂ ಬೇಜಾರಾಯಿತು, ಯಾಕೆ ಇಂಥ ಒಂದು ಮನೆ ಹಾಳ್ತನದ್ದು ಇವರು ಹೇಳ್ಕೊಡ್ತಾರೆ ಅನ್ನೋದು ನನಗೂ ಗೊತ್ತಿಲ್ಲ. ಆ ಥರದ್ದು ಅದು ಬಿಟ್ಟು ಮುಂದಕ್ಕೆ ಹೋಗಪ್ಪ, ಅದು ಯಾಕೆಂದರೆ ಅದು ಸತ್ತಿರೋ ಅಂಥದ್ದು, ಸತ್ತಿರೋದು ಮತ್ತೆ ಹುಡುಕಿದ್ರೆ ಎಣ ತೊಗೊಂಡು ಬರಬೇಕಾಗುತ್ತೆ ಅಲ್ವಾ, ಅದು ಸರಿ ಇಲ್ಲ ಆ ಥರ ಹೇಳೋದು. ಕೆಲವೊಂದನ್ನು ನಾವು ಏನು ಒಂದು ಕಳ್ಕೊಂಡಿರ್ತೀವಿ ಅನ್ನೋದು ಬೇರೆ ರೀತಿಲಿ ಕಳೆದಾಗ ಅಲ್ಲಿ ಹುಡುಕಿ ಅನ್ನೋದು ಅಲ್ಲೂ ಒಂದು ರೀತಿ ಇದೆ. ಕೆಟ್ಟ ವಿದ್ಯೆನ ಮತ್ತೆ ಹೋಗಿ ಕಲಿ ಅನ್ನೋದು ಮತ್ತೆ ಮನುಷ್ಯನ ಹಾಳು ಮಾಡಲಿಕ್ಕೇ ಅವರು ಹೇಳ್ತಾರೆ ಇದನ್ನು. ಅದು ನಿಮ್ಗೆ ಎಷ್ಟು ಸರಿ ಎಷ್ಟು ನಿಜ ಅಂತ ನೀವೇ ಕೂತ್ಕೊಂಡು ಯೋಚನೆ ಮಾಡಬೇಕು. ಬಿಡಿ ಈಗ ವಿಷಯ ಅದು ಅದು ಅವರವ್ರಿಗೆ ಇದ್ರಿಗೆ ಸಮಯ. ಯಾಕೆ ನಾವು ಒಳ್ಳೇದು ಹೇಳಿದ್ರು ಕೆಲವರು ಜನಕ್ಕೆ ಏನಪ್ಪ ಇವ್ರು ಹಿಂಗೆ ಹೇಳ್ತಾರೆ ಅನ್ನಂಗೆ ಆಗ್ಬಿಡುತ್ತೆ. ಕೆಲವರು ಇಂಥದ್ದು ಕೂಡ ಇದು ಬರುತ್ತೆ ಅಂತ ನಾನು ಹೇಳಕ್ಕೆ ಬಂದೆ ಅಷ್ಟೇ. ಇದು ಜನವಶಕ್ಕೆ ಬರುತ್ತೆ, ಮತ್ತು ಜೂಜಿನಲ್ಲಿ ಕೆಲವು ಒಂದು ಸಾರಿ ಜಯ ಕೂಡ ಸಿಗುತ್ತೆ, ಅದನ್ನೇ ನೀವು ಕಂಟಿನ್ಯೂ ಮಾಡಬೇಡಿ. ಮತ್ತು ಬೆಳಗ್ಗೆ ಎದ್ದು ಅದ್ರದ್ದು ಯಂತ್ರ ಮಾಡಿಕೊಡಿ ಅಂತ ಕೇಳೋಕ್ಕೆ ಹೋಗಬೇಡಿ. ನಾನು ಅದನ್ನು ಮಾಡೋಕ್ಕೆ ಬೇಜಾರಾಗಿದೆ. ಅದು ಏದೋ ನಿಮ್ಮ ಸಮಯ ಚೆನ್ನಾಗಿತ್ತು ಅಂದರೆ ಪರವಾಗಿಲ್ಲ, ಯಾಕೆಂದ್ರೆ ನಾವೇ ನಿಮ್ಮನ್ನು ಅಡ್ಡದಾರಿ ಹಿಡಿಸೋಕೆ ಕೂಡ ನಿಮ್ಗೆ ನಾವೇ ಹೇಳ್ಕೊಡ್ತೀವಿ ಅನ್ನೋ ರೀತಿಲಿ ನನಗೆ ಅನಿಸುತ್ತೆ. ಹಂಗಾಗಿ ಇದನ್ನು ಬರ್ಕೋಬೇಕಾಗುತ್ತೆ. ಈ ರೀತಿ ಅದನ್ನು ಒಂದು ಮೊದಲೇ ಹೇಳಿದೆಲ್ಲ ಭೋಜಪತ್ರೆ ಅಥವಾ ತಗಡಿನಲ್ಲಿ ನೀವು ಇದನ್ನು ಬರ್ಕೋಬೇಕಾಗುತ್ತೆ. ಅದು ಏನಿದೆಯಲ್ವಾ ಆ ಮಂತ್ರ ನೋಡಿ ಅಲ್ಲೇ ಕಾಣ್ತಾ ಐತೆ ನಿಮಗೆ. ಅದ್ರ ದೇಹ ತುಂಬ ಮಂತ್ರಗಳಿದೆ ನೋಡ್ಕೊಳ್ಳಿ. ಮೇಲೆ ತಲೆ ಹತ್ರ ಬಂದು ನಿಮಗೆ ರುಂಡಮಾಲಿನಿ ಅಂತ ಮೇಲೆ ಬರುತ್ತೆ. ಭುಜದ ಹತ್ರ ಎಡ ಭುಜದ ಹತ್ರ ಬಂದು ಕ್ಲೀಮ್ ಅಂತ ಬರುತ್ತೆ.
ಆ ಕಿವಿ ಅಂದರೆ ಅದೇ ಕತ್ತತ್ರ ಬಂದು ಹ್ರೀಮ್ ಅಂತ ಅದನ್ನು ಸರಿಯಾಗಿ ನೋಡ್ಕೋಬೇಕು. ಸುಮ್ಮನೆ ಗೊಂಬೆ ಬರೆಯೋದಲ್ಲ, ಈ ರೀತಿ ಬರೆದು ಅದರೊಳಗಡೆನ ಅಕ್ಷರಗಳನ್ನ ತುಂಬಬೇಕು. ಮತ್ತು ಓಂ ಅಂತ ಬರುತ್ತೆ. ಈ ಅಕ್ಷರಗಳು ಏನೇನಿದಾವೋ ಅದನ್ನು ಜೂಮ್ ಮಾಡಿ ನೋಡ್ಕೊಳ್ಳಿ. ನಿಮಗೆ ಕಾಣಿಸ್ಲಿಲ್ಲ ಅಂದರೆ ಜೂಮ್ ಮಾಡಿ ನೋಡಬೇಕು. ನೀವು ನನಗೆ ಕಾಣಿಸ್ತಾ ಇಲ್ಲ, ನೀವು ಸರಿಯಾಗಿ ಹಾಕಿ ಅಂದರೆ ನಾನು ಏನಿದೆಯೋ ಅದನ್ನು ನಾನು ಕೊಡ್ತೀನಿ. ಮತ್ತು ನೀವು ಅದು ಇದು ಅಂತ ಕೇಳೋದ್ಕಿಂತ ನೀವೇ ಜೂಮ್ ಮಾಡಿ ಅದನ್ನು ಸರಿಯಾಗಿ ಅಕ್ಷರಗಳನ್ನ ನೋಡ್ಕೋಬೋದು. ಮತ್ತು ಆ ಹೊಟ್ಟೆ ಹತ್ರ ಏನು ಕೊಟ್ಟಿದ್ದಾರೆ ನೋಡಿ, ದೇವದತ್ತ ಅಂತ ನಮಃ ಅಂತ ಕೊಟ್ಟಿದ್ದಾರಲ್ಲ, ಅಲ್ಲಿ ನೀವು ಬರಿಬೇಕಾಗಿರೋವಂಥ ಹೆಸರು ನಿಮ್ಮ ಶತ್ರುವಿನ ಹೆಸರು. ಇದನ್ನು ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಬರಿಬೇಕಾಗುತ್ತೆ. ಇದನ್ನೆಲ್ಲ ಬರೆದು ಆ ಮಧ್ಯದಲ್ಲಿ ಏನು ಅಲ್ಲಿ ನಿಮ್ಮ ಒಂದು ಶತ್ರುವಿನ ಹೆಸರು ಬರಿತೀರಾ. ಬರೆದು ಆದಮೇಲೆ ಇದು ಇನ್ನೂ ಸಾಕಷ್ಟು ಕೆಲ್ಸಕ್ಕೆ ಬರುತ್ತೆ. ಜನವಶ ಎಳಿಸ್ದೆ, ವೈರಿ ಸ್ತಂಭನ ಆಯಿತು, ಜೂಜಿನ ಸಿದ್ಧಿ ಆಯಿತು. ಮತ್ತು ಒಂದು ಯಾರಿಗಾದ್ರು ಒಂದು ಭೂತ ಪೇರ್ತ ಪೀಡೆ ಪಿಶಾಚಿ ತಗುಲಿರೋರು ಕೂಡ ಯಂತ್ರನ ಬರೆದು ನೀವು ಆ ಕಟ್ಟಿದಾಗ ಆ ಪಿಶಾಚಿಗಳು ಕೂಡ ಓಡು ಬಿಟ್ಟು ಹೋಗ್ತವೆ. ಇದನ್ನು 11 ದಿವಸ 14 ದಿವಸ ಈ ತಾಯ್ತಕ್ಕೆ ಒಂದು ಸಾಂಬ್ರಾಣಿ ಊದ್ಬತ್ತಿ ಹೊಗೆ ಕೊಡ್ತಾ ಇರಬೇಕು. 11 ದಿವಸದ ತನಕ 14 ದಿವಸದ ತನಕ ಇದಕ್ಕೆ ಒಂದು ಸಾಂಬ್ರಾಣಿ ಹೊಗೆನ ಕೊಡ್ತಾ ಇರಬೇಕು. ನಂತರ ಇದನ್ನು ನಿಮ್ಮ ಯಾರು ಆ ಒಂದು ನೋವಿಗೆ ಅಂದರೆ ಯಾರು ತೊಂದರೆ ಕೊಟ್ಟಿದ್ರಲ್ಲ ಅವ್ರ ಮನುಷ್ಯನಿಗೆ ಏನಾಗಿದೆ ತೊಂದರೆ ಇದೆಯಲ್ಲ ಅವರು ಇದನ್ನು ಕಟ್ಕೋಬೇಕು. ಅಂದರೆ ಅನುಭೋಗಿಸ್ತಿರೋರು, ತೊಂದರೆ ಅನುಭವಿಸ್ತಿರೋರು ಇದನ್ನು ಕಟ್ಕೋಬೇಕಾಗತ್ತೆ. ಇದನ್ನು ಕಟ್ಕೊಂಡು ಯಾವುದೇ ರೀತಿ ಇದನ್ನು ಸೂತಕ ಅಥವಾ ಅಂಟು ಮುಂಟು ಇರೋವಂಥ ಸ್ಥಳಕ್ಕೆ ಇದನ್ನು ಹಾಕ್ಕೊಂಡು ಹೋಗಬಾರ್ದು. ಇದು ಒಂದು ಜ್ಞಾಪನದಲ್ಲಿ ಇಟ್ಕೊಳ್ಳಿ. ಯಾಕೆಂದರೆ ಕಷ್ಟಪಟ್ಟು ನಾವು ಅದನ್ನು ಮಾಡ್ತೀವಿ, ಅದನ್ನು ಮಾಡಿ ನಿಮ್ಗೆ ದಿಢೀರಂತ ಯಾವುದೋ ಒಂದು ಹೇಳಿದಾಗ ಆ ತಕ್ಷಣಕ್ಕೆ ಅದು ಜ್ಞಾಪನ ಬರಲ್ಲ, ಹಂಗೆ ಹೊರಟೋಗ್ತೀವಿ. ಅಷ್ಟು ಕಷ್ಟಪಟ್ಟು ಮಾಡಿದ್ದು ಇದು ಒಂದು ಸೂತ್ಕನೋ ಅಥವಾ ಏನೋ ಒಂದು ಆದಾಗ ಅಂಟು ಮುಟ್ಟು ಆದಾಗ ಅಲ್ಲಿ ಅಲ್ಲಿ ಪವರ್ ಕಳ್ಕೊಂಡ್ಬಿಡುತ್ತೆ. ಅದು ಮನಸ್ಸಲ್ಲಿ ಇಟ್ಕೊಳ್ಳಿ ನಿಮಗೆ. ಯಾಕೆಂದರೆ ನಾವು ತೊಗೊಂಡೋಗೋದು ದೊಡ್ಡದಲ್ಲ, ಅಥವಾ ನಾವು ಕಷ್ಟಪಟ್ಟು ಮಾಡೋದು ಅದನ್ನು ನೀವು ಉಳಿಸ್ಕೊಳ್ಳೋದು ದೊಡ್ಡದು. ಅದನ್ನು ಬಿಚ್ಚಿ ನೀವು ಒಂದು ಡಬ್ಬಿಲಿ ಇಟ್ಬಿಟ್ಟು ಹೋಗ್ಬೋದು, ಇಲ್ಲ ದೇವ್ರ ಹತ್ರ ಇಟ್ಬಿಟ್ಟು ಹೋಗ್ಬೋದು. ಬಂದಮೇಲೆ ಮತ್ತೆ ಅದನ್ನು ಸ್ನಾನ ಮಾಡಿ ನೀವು ಕಟ್ಕೊಳ್ದಂಗೆ ಅದಕ್ಕೂ ಸ್ವಲ್ಪ ಒಂದು ಗಂಗಾ ಜಲನೋ ಅಥವಾ ಗೋಮೂತ್ರನೋ ಸ್ವಲ್ಪ ತೋರಿಸಿ ಅದು ತೊಳೆದ್ಬಿಟ್ಟು ಕಟ್ಕೊಬೋದು. ಇದನ್ನು ಈ ರೀತಿ ಮಾಡಿ ಕಟ್ಕೊಂಡಾಗ ನಿಮ್ಮ, ಯಾಕೆಂದರೆ ನಿಮ್ಮ ವೈರಿ ಏನು ಶತ್ರು ಇದ್ದಾನೆ ಅವನು ಕೂಡ ನಾಶ ಆಗ್ತಾನೆ, ಮತ್ತು ಅವನಿಗೂ ಕೂಡ ನಿಮ್ಮ ಸುದ್ದಿಗೆ ಬರಬೇಕು ಅನ್ನೋ ಮನಸ್ಸು ಬರೋದಿಲ್ಲ. ಅವ್ನು ನಿಮ್ಮ ಕಡೆ ಆ ಜ್ಞಾನನೇ ಬರೋದಿಲ್ಲ. ಯಾಕಂದರೆ ಅವ್ರಿಗೆ ತೊಂದರೆ ಕೊಡಬೇಕು ಮಾಡಬೇಕು ಅನ್ನೋದಿಲ್ಲ. ಯಾಕಂದರೆ ಇಲ್ಲಿ ನೀವು ಶತ್ರುನ ಸ್ತಂಭನೆ ಮಾಡಿರ, ಹಾಗಾಗಿ ಆ ಶತ್ರು ನಿಮ್ಮ ಇದಕ್ಕೆ ಸುದ್ದಿಗೆ ಬರೋದಿಲ್ಲ. ಇದು ಒಂದು ಅದ್ಭುತವಾದಂಥ ಇದು ಭಾಳ ಇದಕ್ಕೆ ಒಂದು ದೊಡ್ಡ ದೊಡ್ಡ ಹೆಸರು ಕೂಡ ಇದ್ದಾರೆ. ಇದೊಂದು ಗಂಡರ ಗಂಡ ಒಂದು ಇದು ಯಂತ್ರ ಅನ್ನೋದು ಕೂಡ ಹೇಳಿದ್ದಾರೆ. ಇದಕ್ಕೆ ಅದ್ಭುತವಾದಂಥ ಇದನ್ನು ಮಾಡಿಕೊಂಡು ಈ ನಿಮ್ಮ ಏನು ಕಷ್ಟಗಳಿದ್ದಾವೆ ಅಥವಾ ನೀವು ಏನು ತೊಂದರೆ ಅನುಭವಿಸ್ತಿದ್ದೀರಾ ಅದರಿಂದ ಹೊರ ಬನ್ನಿ ಅನ್ನೋದೇ ಉದ್ದೇಶ ಇಲ್ಲಿ. ನಿಮ್ಮ ಕಷ್ಟಗಳೆಲ್ಲ ಪರಿಹಾರ ಮಾಡಿಕೊಂಡು ಸಿದ್ಧಿ ಮಾಡ್ಕೊಳ್ಳಿ. ಮತ್ತು ನಾನು ಮಂತ್ರ ಹೇಳಿದ್ದೆ, ಆ ಮಂತ್ರ ಒಂದು ನಾನು ಹೇಳ್ತೀನಿ ಈಗ.
ಓಂ ನಮೋ ಭಗವತೆ ವೈರಿಸ್ತನ ಸರ್ವಜನ ವಶ್ಯ ಸರ್ವಕಾರ್ಯ ಸಿದ್ಧಿರೆಸ್ತು ಸ್ವಾಹ. ಇದಿಷ್ಟೇ ಈ ಮಂತ್ರದ್ದು, ಚಿಕ್ಕದಾಗಿ ಇದೇನು ದೊಡ್ಡದಾಗಿಲ್ಲ. ಇದನ್ನು ನೀವು 108 ಸಾರಿನೋ ಅಥವಾ 1008 ಸಾರಿನೋ ಅದನ್ನು ಸಿದ್ಧಿ ಮಾಡ್ಕೋಬೇಕು. ನಂತರ ನೀವು ಅದನ್ನು ತಯಾರು ಮಾಡಿಕೊಂಡು ಹಾಕೋಬೇಕಾದ್ರೆ 11 ಸಾರಿ ಮತ್ತೊಂದು ಬಾರಿ ಹೇಳಬೇಕು. 11 ಸಾರಿ ಹೇಳಿಬಿಟ್ಟು ಅದನ್ನು ನೀವು ಅದನ್ನು ಧಾರಣೆ ಮಾಡಬೇಕಾಗುತ್ತೆ. ಮತ್ತು ಆ ಒಂದು ಇದರಲ್ಲಿರೋ ಅಂಥ ಇದನ್ನೆಲ್ಲ ನೋಡ್ಕೊಂಡು ನೀವು ಅದೇ ರೀತಿ ಮಾಡಬೇಕಾಗುತ್ತೆ. ಇಲ್ಲಿ ಯಾವುದೂ ನಾನು ಎಲ್ಲ ಓಪನಾಗೆ ಕೊಟ್ಟಿದ್ದೀನಿ, ಕಾಣಿಸ್ತಾ ಇಲ್ಲ ಅಂತ ದಯವಿಟ್ಟು ನೀವು ಮತ್ತೆ ಕಾಮೆಂಟ್ ಹಾಕೋಕ್ಕೆ ಹೋಗಬೇಡಿ. ನಾನೆಲ್ಲ ಪ್ರತಿಯೊಂದು ನಿಮಗೆ ಅದನ್ನು ಏನಿದೆಯೋ ಗೊಂಬೆ ಆ ರೀತಿಯೇ ನಿಮಗೆ ಅದು ಕಾಣ್ತಾ ಇಲ್ಲ ಅಂದರೆ ಜೂಮ್ ಮಾಡಿ ನೋಡಬೇಕಾಗುತ್ತೆ. ಜೂಮ್ ಮಾಡಿ ನೋಡಿ, ಅದನ್ನು ನಾನು ತೋರಿಸ್ಲಿಕ್ಕಾಗಲ್ಲ. ಹಾಗಂತ ಹೇಳ್ತಾ ಈ ಒಂದು ಸದುಪಯೋಗನ ಪಡಿಸ್ಕೊಂಡು ನಿಮ್ಮ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ಳಿ. ಯಾಕೆಂದರೆ ಎಲ್ಲನೂ ದುಡ್ಡು ಕೊಟ್ಟು ಮಾಡ್ಲಿಕ್ಕೊಳ್ಳೋಕ್ಕಾಗಲ್ಲ. ಲಕ್ಷಾಂತರ ರೂಪಾಯಿ ಇಟ್ಕೊಂಡು ಯಾರೂ ಇದನ್ನು ನಿವಾರಣೆ ಮಾಡ್ಕೊಳ್ಳೋಕೆ ಕೆಲವು ಬಡತನ ಇರೋರಿಗೆ ಆಗೋದಿಲ್ಲ ಅಂತ. ಅಂದರೆ ಇದನ್ನು ಸಾಧನೆ ಮಾಡ್ಕೊಳ್ತೀವಿ ಅಂದರೆ ಯಾರ್ಯಾರೋ ಸಿಕ್ಕಿದವರೆಲ್ಲ ಇದನ್ನು ಸಾಧನೆ ಮಾಡ್ಕೊಳ್ಳೋಕ್ಕಾಗಲ್ಲ. ಇದೇನು ಅಡುಗೆ ಅಲ್ಲ, ಸಿದ್ಧನೆ ಅವ್ರು ಯಾರೋ ಅಡುಗೆ ಮಾಡಿ ಚಿತ್ರಾನ್ನ ಮಾಡಿದ್ರೆ ನಾನು ಇದು ಮಾಡ್ತೀನಿ ಅದು ಆ ಥರ ಬರಲ್ಲ. ಇದನ್ನು ಸಾಧನೆ ಮಾಡಿ ಇದು ಸಿದ್ಧಿ ಮಾಡ್ಕೊಂಡವ್ರಿಗೆ ಮಾತ್ರ ಇದು ಕೆಲ್ಸಕ್ಕೆ ಬರುತ್ತೆ. ಸುಮ್ಮನೆ ಸುಮ್ಮನೆ ನಾನು ಅಲ್ಲಿ ಕೊಟ್ಟಿದ್ದಾರೆ ಅದನ್ನು ನೋಡ್ಕೊಂಡು ನಾನು ಮಾಡಿಬಿಡ್ತೀನಿ ಅಂದರೆ ಯಾವುದೇ ರೀತಿ ಸಿದ್ಧಿ ಆಗಲ್ಲ. ಇದನ್ನು ನಾನು ಮೊದಲೇ ಹೇಳ್ತಿದ್ದೀನಿ. ಮತ್ತು ಇದನ್ನು ಗಮನವಿಟ್ಟು ಇದನ್ನು ಕೇಳಿಸ್ಕೊಳ್ಳಿ. ಕೊಟ್ಟಿದ್ದನ್ನೆಲ್ಲ ನಾವು ತಯಾರು ಮಾಡ್ಕೊಳ್ತೀವಿ ಅನ್ನೋಕ್ಕಾಗಲ್ಲ. ಅದರಲ್ಲಿ ಬೇಕಾದವು ಇರ್ತವೆ, ಬೇಡದಿದ್ದವು ಇರ್ತವೆ, ನಿಮಗೆ ಸಿದ್ಧಿ ಆಗಿರೋವಂಥವು ಸಿದ್ಧಿ ಆಗದಿರೋವಂಥವು ಇರ್ತವೆ. ಇಂಥವಕ್ಕೆಲ್ಲ ಸಿದ್ಧಿ ಹಾಗೇ ಇರಬೇಕು. ಬೇರೆ ಬೇರೆದಕ್ಕೆಲ್ಲ ನಾನು ಮೊದಲೇ ಹೇಳ್ತೀನಿ, ಬೇರೆದಕ್ಕೆಲ್ಲ ನಿಮಗೆ ಸಿದ್ಧಿ ಬೇಕಾಗಿಲ್ಲ, ಇಂಥವುದೆಲ್ಲ ಮಾಡಿದಾಗ ಸಿದ್ಧಿ ಆಗಿರಬೇಕು ಅಂತ ಹೇಳ್ತೀನಿ. ಹಂಗಾಗಿ ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದೀರಾ, ಇದ್ರ ಬಗ್ಗೆ ನಿಮ್ಗೇನು ಅನ್ನಿಸ್ತು ಅಂತ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ ಅಂತ ಹೇಳ್ತಾ, ಇದುವರೆಗೂ ನನ್ನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಸಬ್ಸ್ಕ್ರೈಬರ್ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ ಧನ್ಯವಾದಗಳು.